ಇದು ಬರಗಾಲ ಬಂದು ರೈತರ ಸಂಕಷ್ಟದಲ್ಲಿ ಆದ್ರೆ ಸರ್ಕಾರ ಮಾತ್ರ ಯಾವುದೇ ಕಾರ್ಯಕ್ರಮ ಹಾಕ್ಯಾದ ಎರಡು ಸಾವಿರ ರೂಪಾಯಿ ಕೊಡ್ತೇವೆ ಕೇಳಿದ್ರೆ ಅದು ಎಲ್ಲರೂ ಕೂಡ ಯಾವುದೇ ಇಲ್ಲ ಇಲ್ರಿ ನಾಳೆ ಅಂತಾರೆ ಇಲ್ಲೇ ಇಲ್ಲ ರೀ ಅದು ಮನ್ಸಿ ಮನ್ಜಿ ಉತ್ತರ ನಾ ಹೇಳ್ಬಿಡ್ತೇವೆ ರೀ ಮಳೆ ಬಂದು ಪ್ರವಾಹ ಬಂದಾಗ ನಾವು ಹದಿಮೂರು ಸಾವಿರ ರೂಪಾಯಿ ಕೊಟ್ಟಿದ್ವಿ ಒಂದು ಹೆಕ್ಟರ್ಗೆ ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ನೀರಾವರಿ ಇದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿವಿ ನಾವು ನಾನು ಮುಖ್ಯಮಂತ್ರಿ ಹೀಗೆ ರೈತರ ಸಂಕಷ್ಟದಿಂದಾಗ ಒಂದು ಸರ್ಕಾರ ಬಂದು ನಿಲ್ಲುವಂತದ್ದು ಒಂದು ಜವಾಬ್ದಾರಿ ಇವತ್ತು ಬರಗಾಲ ಬಂದಿದೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಬನಕೆರಗಳ ಕುಡಿಯುವ ನೀರಿನ ಸಮಸ್ಯೆ ಇದೆ ಮೇವಿಲ್ಲ ಆದರೂ ಕೂಡ ಇವತ್ತು ಸರ್ಕಾರ ಈ ಕಡೆ ತೆರದಿ ನೋಡ್ತಾ ಇದೆ ಒಂದು ನಮ್ಮನೇ ಇದೊಂದು ದರಿದ್ರ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಅಭಿವೃದ್ಧಿ ಹತ್ತು ರೈತ ವಿದ್ಯಾರ್ಥಿ ವೇತನ ಮಾಡಿದ್ವಿ ರೈತರ ಕಲೀಲಿ ಯಾಕಂದ್ರೆ ಭೂಮಿ ಎಷ್ಟಿದೆ ಅಷ್ಟೇ ಇದೆ ಅದ್ರ ಮೇಲೆ ಅವಲಂಬಿತವಾದಂತ ರೈತರ ಮಕ್ಕಳು ಹೆಚ್ಚಾಗಿದೆ ಈಗ ಇಪ್ಪತ್ತು ವರ್ಷದಿಂದ ಹತ್ತು ಎಕರೆ ಇದ್ರೆ ತಮ್ಮ ಈಗ ಅವ್ರ ಮಕ್ಕಳು ಅವ್ರ ಮಕ್ಕಳಾಗಿ ಮತ್ತೊಬ್ಬರಿಗೆ ಒಂದು ಇದೆ ನೆಕರಿ ಬೇಕು ಅದ್ರಾಗ ನಾವು ಏನು ಮುಚ್ಚಬೇಕು ಏನು ಬೆಳಿಬೇಕು ಅದಕ್ಕೆ ಅವ್ರ ಮಕ್ಕಳು ಕೂಡ ವಿದ್ಯಾವಂತರಾಗಿ ಬೇರೆ ಬೇರೆ ಅಂತ ಹೇಳಿ ನಾವು ವಿದ್ಯಾರ್ಥಿ ವೇತನ ಮಾಡಿದ್ವಿ ಈ ಸರ್ಕಾರ ಅದನ್ನು ನಿಲ್ಲಿಸಿದೆ ಕಿಸಾನ್ ಸನ್ಮಾನ್ ಯೋಜನೆ ನಿಲ್ಲಿಸಿದೆ ಎಸ್ ಎಸ್ ಸಿ ಯೋಜನೆ ಮಾಡಿದ್ವಿ ರೈತರಿಗೆ ಇಲ್ಲ ಆಗುತ್ತೆ ಹೀಗಾಗಿ ಉತ್ತರ ಕೊಡಲ್ಲ ಇವತ್ತು ಸಂಕಷ್ಟದಲ್ಲಿ ರೈತರಿದ್ದಾರೆ ಈ ಸಂಕಷ್ಟವನ್ನು ದೂರ ಮಾಡಬೇಕಾದ್ರೆ ಮತ್ತೆ ರೈತರ ಪರವಾಗಿರುವಂತ ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರ ಸರ್ಕಾರ ಅವರು ಪ್ರಧಾನಮಂತ್ರಿ ಆವಾಜ್ ಯೋಜನೆಯಲ್ಲಿ ಮನೆ ಮಾಡಿದರು ಶೌಚಾಲಯಗಳನ್ನು ಮಾಡಿದರು ಗ್ಯಾಸ್ ಕೊಟ್ಟರು ಐದು ಕೆ ಜಿ ಅಕ್ಕಿ